ನಮಸ್ಕಾರ, Sudha's Kitchenಗೆ ಸ್ವಾಗತ. ಈಗ ನಾವು ಜೋಳದ ಹಿಟ್ಟು ಬಳಸಿ ನೀರು ದೋಸೆ ಮಾಡೋದು ಹೇಗೆ ಅಂತ ನೋಡೋಣ. ನೀವು ಅಕ್ಕಿದೆಲ್ಲ ನೀರು ದೋಸೆ ಮಾಡಿರ್ತೀರ, ಈಗ ಜೋಳದ ಹಿಟ್ಟಿನಲ್ಲಿ ಮಾಡೋಣ. 1 ಕಪ್ಪು ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಅರ್ಧ ಕಪ್ಪು ಚಿರೋಟಿ ರವೆ, 2 ಟೇಬಲ್ ಸ್ಪೂನು ಮೊಸರು ತೊಗೊಂಡಿರೋದು, ಜೀರಿಗೆ ಒಂದು 1/4 ಟೀ ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲು 1 ಕಪ್ನಷ್ಟು ನೀರು ಹಾಕ್ಕೊಳ್ಳೋಣ. ನಿಮಗೆ ಯಾವ ಅಳತೆ ಕಪ್ಪಲ್ಲಿ ಜೋಳದ ಹಿಟ್ಟು ತೊಗೊಂಡಿರ್ತಾರೋ ಅದೇ ಅಳತೆ ಕಪ್ಪಲ್ಲಿ ನೀರು ತೊಗೋಬೇಕು. ಮೊದಲು ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೊಂದು ಕಪ್ನಷ್ಟು ನೀರು ತೊಗೊಂಡಿರೋದು. ಈಗ ಅರ್ಧ ಕಪ್ನಷ್ಟು ನೀರು ಸೇರಿಸ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಂಡಿರೋದು ಇದು ಗಟ್ಟಿಯಾಗಿದೆ. ಉಳಿದಿರೋ ಅರ್ಧ ಕಪ್ ನೀರು ಸೇರಿಸ್ಕೊಳ್ಳೋಣ. 2 ಕಪ್ಪು ನೀರು ಸೇರಿಸಿ ನಾನೀಗ ಹಿಟ್ಟು ಕಲಿಸ್ಕೊಂಡಿರೋದು. ಒಂದು 10 ನಿಮಿಷ ನೆನೆಯೋಕೆ ಬಿಡೋಣ. ರವೆ ಎಲ್ಲ ಚೆನ್ನಾಗಿ ನೆನಿಬೇಕು. ಒಂದು 10 ನಿಮಿಷ ಬಿಡೋಣ. 10 ನಿಮಿಷ ನೆನೆಯೋಕೆ ಬಿಟ್ಟಿತ್ತು. ರವೆ ಎಲ್ಲ ಚೆನ್ನಾಗಿ ನೆಂದಿದೆ. ದೋಸೆಗೆ ಸ್ವಲ್ಪ ಹಿಟ್ಟು ಗಟ್ಟಿ ಅನಿಸುತ್ತೆ. ಇನ್ನೊಂದು ಅರ್ಧ ಕಪ್ನಷ್ಟು ನೀರು ಸೇರಿಸ್ಕೊಳ್ಳೋಣ. ಒಂದು 1/4 ಕಪ್ ನೀರು ಸೇರಿಸಿ ನೋಡ್ಕೊಳ್ಳೋಣ ಮೊದಲು. ಟೋಟಲಾಗಿ 2 1/4 ಕಪ್ನಷ್ಟು ನೀರು ಸೇರಿಸ್ಕೊಂಡಿರೋದು. ದೋಸೆ ಹಿಟ್ಟು ರೆಡಿ ಇದೆ. ಈಗ ಒಂದು ಚುಟ್ಕಿಯಷ್ಟು ಅಡುಗೆ ಸೋಡಾ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ದಿಢೀರಾಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸೋಡಾ ಸೇರಿಸೋದ್ರಿಂದ ದೋಸೆ ಚೆನ್ನಾಗಿ ಬರ್ತವೆ. ದೋಸೆ ಹಂಚಿಗೆ ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ. ಒಂದ್ಸರಿ ಚೆನ್ನಾಗಿ ಕೈ ಆಡಿಸ್ಕೊಂಡು ಈಗ ಹೈ ಫ್ಲೇಮ್ ಇಟ್ಕೊಂಡಿರೋದು. ಈಗ ಲೋ ಫ್ಲೇಮ್ ಇಟ್ಕೊಳ್ಳೋಣ. ದೋಸೆ ಹಾಕುವಾಗ ಹೈ ಫ್ಲೇಮಲ್ಲಿದ್ದು ದೋಸೆ ಹಾಕಿದ ಮೇಲೆ ಲೋ ಫ್ಲೇಮಿಗೆ ಇಟ್ಕೊಳ್ಳೋಣ. ಚೆನ್ನಾಗಿ ಒಂದು ಕಡೆಗೆ ಬೇಯಬೇಕು. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ.
ಲೋ ಫ್ಲೇಮಲ್ಲೇ ಒಂದು ಸೈಡು ಗರಿ ಗರಿ ಆಗುವವರೆಗೂ ಬೇಯೋಕೆ ಬಿಟ್ಟಿದ್ದು. ಈಗ ನೋಡೋಣ. ಈಗ ತಿರುಗಿಸಾಕೊಳ್ಳೋಣ. ಒಂದು ಸೈಡು ಗರಿ ಗರಿಯಾಗಿದೆ. ಗರಿ ಗರಿ ಬೇಕಾತಂದರೆ ಒಂದು ನಿಮಿಷ 2 ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡ್ರೆ ಒಂದು ಸೈಡ್ ಚೆನ್ನಾಗಿ ಗರಿ ಗರಿಯಾಗಿ ಸಿಗುತ್ತೆ. ನಿಮ್ಗೆ ಸಾಫ್ಟಾಗಿ ಬೇಕಂದರೆ ಬೇಗ ಬೇಗ ಮಾಡ್ಕೊಂಬಿಡ್ಬೋದು. ಈಗ ತಿರುಗಿಸಾಕೊಳ್ಳೋಣ. ಆಗಿದೆ, ತಟ್ಟೆಗೆ ತಕ್ಕೊಳ್ಳೋಣ. ನೀವು ಇದನ್ನು ಸಾಗು, ಚಟ್ನಿ, ಸಾಂಬಾರು ಜೊತೆಗೂ ನೀವು ಬಳಸ್ಬೋದು ಇದನ್ನು.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.